ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ವೀಕ್ಷಕರೇ ನೋಡಿ, ಎಲ್ಲರ ಅಡುಗೆ ಮನೆಯಲ್ಲೂ ಕೂಡ ಈ ಶುಂಠಿ ಇದ್ದೇ ಇರುತ್ತೆ. ನಾವು ನೀವೆಲ್ಲ ಇದನ್ನ ಅಡುಗೆಗೆ, ಆರೋಗ್ಯದ ವಿಚಾರದಲ್ಲಿ ಬಳಸೇ ಬಳಸ್ತಾ ಇರ್ತೀವಿ. ಆದರೆ ಇವತ್ತು ನಾನು ನಿಮಗೆ ಈ ಶುಂಠಿ ಹಣವನ್ನ ಯಾವ ಪರಿ ಎಳೆಯುತ್ತೆ, ಯಾವ ರೀತಿ ಅಟ್ರಾಕ್ಷನ್ ಮಾಡುತ್ತೆ ಎನ್ನುವ ರಹಸ್ಯ ಹೇಳಿಬಿಟ್ರೆ, ಗುರುಗಳೇ ನಾವು ಎಷ್ಟು ಅವಕಾಶವನ್ನ ಕಳ್ಕೊಂಡ್ಬಿಟ್ವಿಲ್ಲ, ಮಿಸ್ ಮಾಡ್ಕೊಂಡ್ಬಿಟ್ವಿ. ಸದಾ ನಮ್ಮ ಅಡುಗೆ ಮನೆಯಲ್ಲಿ ಈ ಶುಂಠಿ ಇರುತ್ತೆ, ಇದು ಈ ಮಟ್ಟಿಗೆ ಹಣ ಎಳೆಯುತ್ತೆ ಅಂತ ಗೊತ್ತೇ ಇರ್ಲಿಲ್ವಲ್ಲ ಅನ್ನುವ ರಹಸ್ಯವನ್ನ ಹೇಳ್ಕೊಡ್ತೀನಿ. ಹೌದು ವೀಕ್ಷಕರೇ, ಈ ಶುಂಠಿಗೆ ಸಂಬಂಧಪಟ್ಟ ಹಾಗೆ ನಾನು ಕಳೆದ ವರ್ಷ ಒಂದು ರೆಮಿಡಿ ಹೇಳಿದ್ದೆ. ಆ ಶುಂಠಿಯ ರೆಮಿಡಿ ಮಾಡಿಕೊಂಡು ಸಾಕಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಆ ವೀಕ್ಷಕರು ಡೈಲಿ ಡೈಲಿ ಕಮೆಂಟ್ ಮಾಡ್ತಾ ಇರ್ತಾರೆ, ಗುರುಗಳೇ ಈ ಶುಂಠಿ ರೆಮಿಡಿಯಿಂದ ನಮಗೆ ಹಣ ಬಂತು, ಶುಂಠಿ ರೆಮಿಡಿಯಿಂದ ಹೊಸ ಹಣ ಬಂತು, ಶುಂಠಿ ರೆಮಿಡಿಯಿಂದ ಸಾಲ ತೀರಿಸಿದ್ವಿ, ಶುಂಠಿ ರೆಮಿಡಿಯಿಂದ ಅದಾಯ್ತು ಇದಾಯ್ತು ಅಂತ ಹ್ಯಾಪಿಯಾಗಿ ಮೆಸೇಜ್ ಮಾಡ್ತಾ ಇರ್ತಾರೆ. ನೋಡಿ, ಖರ್ಚೇ ಇಲ್ಲ. ನಿಮ್ಮ ಅಡುಗೆ ಮನೆಯಲ್ಲಿ ಅಡುಗೆಗೆ ಅಂತ ಶುಂಠಿ ತಂದಿಟ್ಟಿರ್ತೀರ, ಅದರಲ್ಲಿ ಒಂದೇ ಒಂದು ಇಂಚು ಶುಂಠಿಯಿಂದ ಹಣ ಹೇಗೆ ಆಕರ್ಷಣೆ ಮಾಡಬಹುದು ಅನ್ನುವುದರ ಕುತೂಹಲಕಾರಿ ವಿಷಯವನ್ನ ಇವತ್ತಿನ ಸಂಚಿಕೆಯಲ್ಲಿ ನಾನು live ಆಗಿ ಡೆಮೋ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ JEETH MEDIA NETWORK ವಾಹಿನಿಯನ್ನ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ಯಾವ ರೀತಿಯ ಲಾಭ ಅಂತ ಕೇಳ್ತೀರಾ ಅಲ್ವಾ? ಹೇಳ್ತೀನಿ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಇಮಿಡಿಯೇಟ್ಲಿ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನಿಮಗೋಸ್ಕರ ಇರುವಂತಹ, ಅಂದರೆ ಮೆಂಬರ್ಗಳಿಗೋಸ್ಕರ ಇರುವಂತಹ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ್ಯ, ವಾಸ್ತು, ವಾರ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡ್ಬೋದು. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡ್ಬೋದು. ಟ್ರೈ ಮಾಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಆ ಫೀಚರ್.
ಅದರ ಜೊತೆಗೆ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಕ್ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನೇರ ಪ್ರಸಾರದಲ್ಲಿ ಸ್ಟುಡಿಯೋ ಕರೆಸಿ ಹೊಸ ಹೊಸ ಮೊಬೈಲ್ ಫೋನ್ ಅನ್ನು ಅವರಿಗೆ ಕೊಡುವಂತ ಕಾರ್ಯಕ್ರಮ ನಡೀತಾ ಇದೆ. ಇದೆಲ್ಲ ಫೀಚರ್ಸ್ ಯೂಸ್ ಮಾಡ್ಕೊಳ್ಳಿ ವೀಕ್ಷಕರೇ. ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ನೋಡಿ, ಶುಂಠಿ. ಶುಂಠಿ ಕೇವಲ ನಾವು ಅಡುಗೆ ಮತ್ತು ಆಹಾರ, ಅದರ ಜೊತೆಗೆ ಒಂದು ಸ್ವಲ್ಪ ಏನಾದರೂ ಕೆಮ್ಮು, ನೆಗಡಿ, ಹಾಗೆ ಒಂಚೂರು ಚೂರು ಚಿಕ್ಕ ಪುಟ್ಟ ಜಾಡ್ಯಗಳು ಬಂದ್ರೆ ಅದನ್ನ ಆ ಒಂದು ಆರೋಗ್ಯಕ್ಕೂ ಕೂಡ ನಾವು ಬಳಸ್ಕೋತೀವಿ. ಇದನ್ನ ಮೀರಿ ಹಣ ಎಳೆಯುವಂತಹ ಗುಣ ಇದರಲ್ಲಿದೆ. ಇದನ್ನ ಅಥೆಂಟಿಕ್ ಆಗಿ ನಾನು ಹೇಳ್ತೀನಿ ನೋಡಿ ವೀಕ್ಷಕರೇ. ದ್ರವ್ಯ ಗುಣ ಮತ್ತು ಅಥರ್ವಣ ವೇದದಲ್ಲಿ ಈ ಎರಡರಲ್ಲೂ ಉಲ್ಲೇಖ ಇದೆ. ನೀವು ಅದನ್ನ ಆ ಹೊತ್ತಿಗೆಗಳು, ಪುಸ್ತಕಗಳನ್ನ ಎಲ್ಲೆಲ್ಲಿ ಗ್ರಂಥಗಳು ಸಿಗುತ್ತೆ ಅವುಗಳನ್ನ ತೆಗೆದು ತಿರುವಿ ಹಾಕಿ ನೋಡಿದಾಗ ನಿಮಗೆ ಅಲ್ಲಿ ಪ್ರೂಫ್ ಸಿಗುತ್ತೆ. ಪ್ರೂಫ್ ಸಮೇತ ನಾನು ಹೇಳ್ತಾ ಇದ್ದೀನಿ. ದ್ರವ್ಯಗುಣ ಮತ್ತು ಅಥರ್ವ ವೇದದಲ್ಲಿ ಇದರ ಉಲ್ಲೇಖ ಇದೆ, ನೀವು ಕೂಡ ನೋಡ್ಕೋಬಹುದು. ಏನ್ ಹೇಳಿದ್ದಾರೆ ಅಂತಂದ್ರೆ, ಇದರಲ್ಲಿ ಅಗ್ನಿ ತತ್ವ ಜಾಸ್ತಿ ಇರುತ್ತಂತೆ. ಅಗ್ನಿ ತತ್ವ ಎದರಲ್ಲಿ? ಶುಂಠಿಯಲ್ಲಿ. ನೀವು ರೆಮಿಡಿ ಮಾಡೋದಕ್ಕಿಂತ ಮುಂಚೆ ಅದನ್ನ ಪಾಲಿಸೋದಕ್ಕಿಂತ ಅದನ್ನ ಅಥೆಂಟಿಕ್ ಆಗಿ ತಿಳ್ಕೊಂಬಿಡಿ, ಯಾಕೆ ಅದಕ್ಕೆ ಅಷ್ಟು ಶಕ್ತಿ ಇದೆ ಅಂತ ಹೇಳಿ. ಅಗ್ನಿ ತತ್ವ, ಅದಕ್ಕೆ ನೋಡಿ ಶುಂಠಿಯನ್ನ ನಾವು ಸ್ವಲ್ಪ ಬಾಯಿಗೆ ಹಾಕೊಂಡ್ರೆ ಖಾರ ಖಾರ ಅನ್ಸುತ್ತೆ, ಕ್ಷಾರ ಗುಣ, ಗಂಟ್ಲಿಗೆಲ್ಲ ಹಿತ ಆಗುತ್ತೆ. ಅಗ್ನಿ ತತ್ವ ಜಾಸ್ತಿ ಇರುತ್ತೆ. ಹಾಗೆ ಇದು ಕುಬೇರ ಲಕ್ಷ್ಮಿಯರನ್ನ ಆಕರ್ಷಣೆ ಮಾಡುವಂತ ಗುಣ ಹೊಂದಿದೆ. ನೋಡಿ, ಅಡಿಗೆ ಮನೆಯಲ್ಲೇ ಇರುತ್ತೆ. ಇನ್ಮೇಲಿಂದ ಈ ಕ್ಷಣದಿಂದ ಇದನ್ನ ಸಮರ್ಥವಾಗಿ ಬಳಸ್ಕೊಳ್ಳುವಂತಹ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳಿ. ಅದೇ ರೀತಿ ಕುಬೇರ ಲಕ್ಷ್ಮಿ ಆಕರ್ಷಣೆ ಮಾಡುವುದರ ಜೊತೆಗೆ ಮಾಟ ಮಂತ್ರ ತಂತ್ರ ದೋಷ, ದೃಷ್ಟಿ ದೋಷ, ಹಾಗೆ ನೌಕರಿ ಮತ್ತು ವ್ಯಾಪಾರಕ್ಕೆ ಅಂಟಿದಂತಹ ಒಂದು ದೋಷಗಳನ್ನ ಕಳೆಯುತ್ತಂತೆ. ಯಾರಾದ್ರೂ ನಿಮ್ಗೆ ನೌಕರಿ ವ್ಯವಹಾರ ಚೆನ್ನಾಗಾಗ್ಬಾರ್ದು, ಕೈ ಹಿಡಿಬಾರ್ದು, ಲಕ್ಷ್ಮೀ ದಿಗ್ಬಂಧನ ಆಗ್ಬೇಕು, ನಿಮ್ಮ ಹತ್ರ ಹಣ ಬಂದು ಸೇರಬಾರ್ದು, ಕೈಯಲ್ಲಿ ಹಣ ಉಳಿಬಾರ್ದು, ನಿಮ್ಮ ಬಿಸ್ನೆಸ್ ಡೌನ್ ಆಗ್ಬೇಕು, ಈ ರೀತಿ ಏನಾದ್ರೂ ಮಾಡಿಸಿದ್ರೆ ಅದನ್ನ ಕೇವಲ ಒಂದು ಶುಂಠಿ ತೆಗೆದು ಹಾಕತ್ತಂತೆ. ಮತ್ತು ಇದರಲ್ಲಿ ಉದ್ಭವ ಶಕ್ತಿ ಇದೆಯಂತೆ. ಉದ್ಭವ ಶಕ್ತಿ ಅದರ ಅರ್ಥ ಏನು ಅಂತಂದ್ರೆ, ಈ ನಾನು ಈಗ ಹೇಳಿಕೊಡುವಂತಹ ರೆಮಿಡಿಯನ್ನ ಮಾಡಿದ್ದೇ ಆದಲ್ಲಿ, ಯಾರು ಈ ರೆಮಿಡಿಯನ್ನ ಮಾಡ್ತಾರೆ, ನಾನು ಹೇಳಿಕೊಡುವಂತ ರೆಮಿಡಿ ಮಾಡಿದಾಗ ಅಲ್ಲಿ ಉದ್ಭವ ಶಕ್ತಿ ಹೆಚ್ಚಾಗಿ ಕ್ಯಾಶ್ ಫ್ಲೋ, ಹಣ ಹರಿದು ಬರುತ್ತೆ, money flow, cash, money blockages ತೊಡೆದು ಹೋಗುತ್ತೆ. ಶಾಪ್ ಅಲ್ಲಿ ಮಾಡಿದ್ರೆ ಹೊಸ ಹೊಸ ಕಸ್ಟಮರ್ಗಳು ಬರ್ತಾರೆ, ಬಿಸಿನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ. ಅದೇ ರೀತಿ ಸೂರ್ಯ ಮತ್ತು ಮಂಗಳನ ಶಕ್ತಿ ಹೆಚ್ಚಾಗಿರುತ್ತೆ ಇದಕ್ಕೆ, ಇದು ಸಕ್ಸಸ್ ಕೊಡುತ್ತೆ ಸೂರ್ಯ ಮತ್ತು ಮಂಗಳನ ಶಕ್ತಿ ಹೆಚ್ಚಾಗಿರೋದ್ರಿಂದ. ಹಾಗಾಗಿ ಅಗ್ನಿ ತತ್ವ, ಧನಾಕರ್ಷಣೆಯ ತತ್ವ ಮತ್ತು ರಕ್ಷಾಶಕ್ತಿ, ಮೂರು ಶಕ್ತಿಗಳು ಇದರಲ್ಲಿ ಇರುತ್ತೆ. ಆದ್ದರಿಂದ ಹೆಚ್ಚಿನ ಸಕ್ಸಸ್ ರೇಟ್ ನಿಮಗೆ ಸಿಗುತ್ತೆ. ಈ ರೆಮಿಡಿಯನ್ನ ಹೇಗ್ ಮಾಡಬೇಕು, ಶುಂಠಿಯ ರೆಮಿಡಿ ಅಂತ ನೇರ ಪ್ರಸಾರದಲ್ಲಿ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಒಂದು ಅನೌನ್ಸ್ಮೆಂಟ್ ಇದೆ, ಕೇಳಿ. ಇದೇ ಬರುವ ಡಿಸೆಂಬರ್ 2ನೇ ತಾರೀಕು ಮತ್ತು 14ನೇ ತಾರೀಕಿಗೆ ಅಮೃತ ಸಿದ್ಧಿ ಯೋಗ ಇದೆ. ಆ ಅಮೃತ ಸಿದ್ಧಿ ಯೋಗದ ದಿನ ನಾವು ಲಕ್ಷಾಂತರ ಸಂಖ್ಯೆಯಲ್ಲಿ ವೀಕ್ಷಕರಿಗೆ ಅನುಕೂಲ ಆಗ್ಲಿ ಅಂತ ಮಹಾಲಕ್ಷ್ಮಿ ಯಾಗವನ್ನ ಮಾಡ್ತಾ ಇದ್ದೀನಿ. ಆ ಮಹಾಲಕ್ಷ್ಮಿ ಯಾಗದ ದಿನ ನಾವು ಶ್ರೀಚಕ್ರ ಯಂತ್ರವನ್ನ ಪೂಜೆಗೆ ಇಡಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಇದೆ. ನೀವು ಕೂಡ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡಿಸ್ಕೋಬಹುದು. ಗುರುಗಳೇ, ಡಿಸೆಂಬರ್ 2 ಮತ್ತು ಡಿಸೆಂಬರ್ 14ನೇ ತಾರೀಕಿಗೆ ಅಮೃತ ಸಿದ್ಧಿ ಯೋಗದ ದಿನ ಮಹಾಲಕ್ಷ್ಮಿ ಯಾಗ ಏನಿದೆ ಅದರಲ್ಲಿ ನನ್ನ ಹೆಸರಲ್ಲೂ ಕೂಡ ಶ್ರೀಚಕ್ರ ಯಂತ್ರವನ್ನ ಇಟ್ಟು ಪೂಜೆ ಮಾಡಿ ಮನೆಗೆ ಕಳಿಸಿ ಅಂತ ರಿಕ್ವೆಸ್ಟ್ ಮಾಡಿ. ನಂಬರ್ ತೋರಿಸ್ತೀನಿ ರಿಕ್ವೆಸ್ಟ್ ಮಾಡೋದಕ್ಕೆ. ನೀವೇನಾದ್ರೂ ಡಿಸೆಂಬರ್ 2 ಮತ್ತು ಡಿಸೆಂಬರ್ 14ಕ್ಕೆ ಏನು ಅಮೃತ ಸಿದ್ಧಿ ಯೋಗ ಇದೆ, ಮಹಾಲಕ್ಷ್ಮಿ ಯಾಗ ಇದೆ, ಅದರಲ್ಲಿ ಶ್ರೀಚಕ್ರ ಯಂತ್ರವನ್ನ ಇಡಿಸಿ ಯಾಗದಲ್ಲಿ ಪೂಜೆ ಮಾಡಿಸಿ ಮನೆಗೆ ತರಿಸ್ಕೊಂಡ್ರೆ ಆಹಾ, ಒಂದು ವರ್ಷದಲ್ಲಿ ಅಪಾರ ಪ್ರಮಾಣದ ಹಣ ಬರುತ್ತೆ. ಅದೇ ಹೆಂಗ್ ವೃದ್ಧಿ ಆಗತ್ತೆ ಅಂತಂದ್ರೆ ಸಾಲ ಎಲ್ಲ ಬೇರೆ ಸಮೇತ ಕಿತ್ತಿ ಹೋಗುತ್ತೆ. ಒಂದು ಪೈಸೆನೂ ಸಾಲ ಇರಲ್ಲ ಕೈಯಲ್ಲಿ, ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ. ಇನ್ನೊಂದು ವಿಶೇಷ ಏನು ಅಂದ್ರೆ, ಇದರಲ್ಲಿ ನೋಡ್ತಾ ಇದ್ದೀರಾ, ಆದಿಶಕ್ತಿ ಪರಾಶಕ್ತಿ ಅಮ್ಮನವರಿಂದ ನಿರ್ಮಾಣ ಆದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಯಾರು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡ್ತೀರಿ, ಈ ಒಂದು ಕಾಸ್ಮಿಕ್ ಜಿಯೋಮೆಟ್ರಿಕ್ ಡಿಸೈನ್ ಏನಿದೆಯಲ್ಲ, ಈ ಕಾಸ್ಮಿಕ್ ಬ್ರಹ್ಮಾಂಡದಲ್ಲಿರುವಂತ ಆ ಶಕ್ತಿಯನ್ನು ಹಿಡಿದು ಪಾಸಿಟಿವ್ ಎನರ್ಜಿಯನ್ನ ಒಳಗಡೆ ಇಟ್ಕೊಂಡು ಅದು ಮನೆಯವರ ಮೇಲೆ ಪ್ರಸಾರ ಪ್ರಚಾರ ಮಾಡ್ತಾ ಇರುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ನಮ್ಮ ಔರಾ ಕ್ಲೀನ್ ಆಗುತ್ತೆ, ಮಾಟ ಮಂತ್ರ ತಂತ್ರ ಶಕ್ತಿ ಇದ್ರೆ ಹೊರಗಡೆ ಹೋಗುತ್ತೆ, ಕೆಟ್ಟ ಎನರ್ಜಿ ಹೊರಗಡೆ ಹೋಗುತ್ತೆ, ನಿಮ್ಮ ಕೆಲಸ ಕಾರ್ಯದಲ್ಲಿ ಜಯ ಸಿಗುತ್ತೆ, ಹಣ ಮಾತ್ರ ಅಪಾರ ಪ್ರಮಾಣದಲ್ಲಿ ಹರಿದು ಬರುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ಮದುವೆ ಸೆಟ್ ಆಗುತ್ತೆ, ಬಿಸಿನೆಸ್ಸು, ಹೊಸ ಸೈಟು, ಮನೆ, ನೀವೇನ್ ಕೇಳ್ತೀರಾ ಅದನ್ನ ಕೊಡುತ್ತೆ. ತಡ ಮಾಡಬೇಡಿ. ಲಕ್ಷಾಂತರ ಸಂಖ್ಯೆಯಲ್ಲಿ ನಮ್ಮ ವೀಕ್ಷಕರು ಡಿಸೆಂಬರ್ 2 ಮತ್ತು ಡಿಸೆಂಬರ್ 14ಕ್ಕೆ ಅಮೃತ ಸಿದ್ಧಿ ಯೋಗದ ದಿನ ಮಹಾಲಕ್ಷ್ಮಿ ಯಾಗದಲ್ಲಿ ತಮ್ಮ ಹೆಸರಲ್ಲಿ ಶ್ರೀಚಕ್ರ ಇಡಿಸಿ ಪೂಜೆ ಮಾಡಿಸ್ಕೊತಾ ಇದ್ದಾರೆ. ನೀವು ಮಾಡಿಸ್ಕೋಬೇಕು ಅಂತಂದ್ರೆ ಇಲ್ಲಿ ಒಂದು ನಂಬರ್ ತೋರಿಸ್ತೀನಿ, ಈಗಲೇ ಆ ನಂಬರ್ಗೆ ರಿಕ್ವೆಸ್ಟ್ ಹಾಕಿ. ಈ ಸಂಚಿಕೆ ನೋಡಿದ ತಕ್ಷಣ ಈ ನಂಬರ್ಗೆ ವಾಟ್ಸಪ್ ಕರೆ ಮಾಡೋದು ಬೇಡ, ಅವರು ವಾಟ್ಸಪ್ ಅಲ್ಲಿ ಮೆಸೇಜ್ ಅಲ್ಲಿ ಬುಕಿಂಗ್ ತಗೋತಾರೆ. ಇದಕ್ಕೆ ಮೆಸೇಜ್ ಮಾಡಿಬಿಟ್ಟು ನನ್ನ ಹೆಸರಲ್ಲೂ ಕೂಡ ಅಮೃತ ಸಿದ್ಧಿ ಯೋಗದ ದಿನ ಪೂಜೆಗಿಡಿ ಅಂತ ರಿಕ್ವೆಸ್ಟ್ ಹಾಕಿ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಶುಂಠಿಯ ರೆಮಿಡಿ ಹೇಳ್ಬಿಡ್ತೀನಿ ನೋಡಿ. ಈ ಶುಂಠಿಯ ರೆಮಿಡಿಯನ್ನ ಪ್ರತಿ ಗುರುವಾರ ಮತ್ತು ಪ್ರತಿ ಶುಕ್ರವಾರ ಮಾಡಬೇಕು. ಇವತ್ತು ಹೇಗೂ ಶುಕ್ರವಾರ ಇದೆ, ಈ ಸಂಚಿಕೆ ನೋಡ್ತಾ ಇದ್ದೀರಿ, ನೇರ ಪ್ರಸಾರದ ದಿನ ಇವತ್ತು ಶುಕ್ರವಾರ ಇದೆ. ಈ ಸಂಚಿಕೆ ನೋಡ್ಕೊಂಡ ತಕ್ಷಣ ಮಾಡ್ಕೊಂಡ್ಬಿಡಿ, ಇಲ್ಲ ಅಂದ್ರೆ ಮತ್ತೆ ನೀವು ಮುಂದಿನ ಗುರುವಾರ ಬರೋವರೆಗೂ ಕಾಯ್ಬೇಕಾಗುತ್ತೆ. ಅಕಸ್ಮಾತ್ ನೀವು ಗುರುವಾರ ಶುಕ್ರವಾರ ಬಿಟ್ಟು ಬೇರೆ ದಿವಸ ನೋಡ್ತಾ ಇದ್ದೀರಿ ಅಂದ್ರೆ ಗುರುವಾರ ಬರುವ ಗುರುವಾರ ಶುಕ್ರವಾರದವರೆಗೂ ಕಾಯ್ದು ಬಿಟ್ಟು ಮಾಡಿ. ಎಷ್ಟು ಗುರುವಾರ ಶುಕ್ರವಾರ ಮಾಡ್ಕೋಬೇಕು? ನಿರಂತರ ಮಾಡ್ಕೊಳ್ಳಿ, ಇದರಲ್ಲಿ ಕಳ್ಕೊಳ್ಳೋದೇನಿದೆ? ಹೇಗೂ ನೀವು ಸಾಯಂಕಾಲ ದೇವರ ಮನೆಯಲ್ಲಿ ದೀಪ ಬೆಳಗ್ಗೆ ಬೆಳಗ್ತೀರಾ, ಒಂದು ಗೋಧೂಳಿ ಸಮಯದಲ್ಲಿ, ಗೋಧೂಳಿ ಸಮಯ ಅಂದ್ರೆ ಸೂರ್ಯ ಅಸ್ತ ಆಗ್ತಾ ಇರುತ್ತೆ, ಕತ್ಲಾಗಿರಲ್ಲ, ಅದಕ್ಕೆ ಗೋಧೂಳಿ ಸಮಯ ಅಂತ ಹೇಳ್ತೀವಿ. ಆ ಗೋಧೂಳಿ ಸಮಯದಲ್ಲಿ ನೀವೇನು ದೇವರ ಮನೆ ಮುಂದೆ ದೀಪ ಬೆಳಗಿ ಹೊರಗಡೆ ಬರ್ತೀರಿ, ಬಂದ ತಕ್ಷಣ ನೋಡಿ ಈ ತರದ ಒಂದು ಮಣ್ಣಿನ ಹಣತೆ ಸಿಗುತ್ತೆ, ಅದಕ್ಕೊಂದು ಹ್ಯಾಂಡ್ಲ್ ಇರುತ್ತೆ. ಇದು ಧೂಪ ಹಾಕುವ ಮಣ್ಣಿನ ಹಣತೆ ಅಂತ ಹೇಳ್ತಾರೆ, ಮಾರ್ಕೆಟಲ್ಲೆಲ್ಲ ಸಿಗುತ್ತೆ, ಪರ್ಚೇಸ್ ಮಾಡ್ಕೊಳ್ಳಿ, ಒಂದು ಇಟ್ಕೊಂಡ್ಬಿಡಿ. ಇದರ ಒಳಗಡೆ ಏನ್ ಹಾಕ್ಬೇಕು ಅಂತಂದ್ರೆ ಒಣ ಶುಂಠಿಯ ತುಂಡುಗಳು 7ರಿಂದ 8, ಒಂದೊಂದೇ ಇಂಚು ಚಿಕ್ಕ ಚಿಕ್ಕ ಶುಂಠಿ ತುಂಡು ತಗೊಳ್ಳಿ, ದೊಡ್ಡದು ಬೇಡ, ಯಾಕೆಂದ್ರೆ ಇದರಲ್ಲಿ ಅದು ಹಿಡಿಸ್ಬೇಕಲ್ಲ. ಚಿಕ್ಕ ಚಿಕ್ಕ ಒಣಗಿದ ಒಣ ಶುಂಠಿಯ ತುಂಡುಗಳನ್ನ ಅರ್ಧ ಅರ್ಧ ಇಂಚು ಶುಂಠಿಯ ತುಂಡುಗಳನ್ನ ತಗೊಳ್ಳಿ, ಅರ್ಧ ಇಂಚು ಅಥವಾ 1 ಇಂಚು, ಒಂದು 7ರಿಂದ 8 ಒಣ ಶುಂಠಿಯ ತುಂಡುಗಳನ್ನ ಮಣ್ಣಿನ ಹಣತೆ ಒಳಗಡೆ ಹಾಕೊಳ್ಳಿ. ಅದರ ಜೊತೆಗೆ ಒಂದು ಸ್ವಲ್ಪ 1 ಚಮಚ ಗುಗ್ಗುಳ ಅಂತ ಸಿಗುತ್ತೆ. ಇದು ಕಿರಾಣಿ ಅಂಗಡಿಯಲ್ಲೂ ಸಿಗುತ್ತೆ, ದೇವರ ಪೂಜಾ ಸಾಮಗ್ರಿ ಮಾರಾಟ ಮಾಡ್ತಾರಲ್ಲ ಅಲ್ಲಿ ಸಿಗುತ್ತೆ, ಗುಗ್ಗುಳ ಅಂತ ಹೇಳ್ತಾರೆ. ಹರಳು ಹರಳು ಇರುತ್ತೆ, ಧೂಪಕ್ಕೆ ಹಾಕೋದು ಇದು ಗುಗ್ಗುಳ ಅಂತ ಹೇಳ್ತಾರೆ, ಅಂಟು ಇದ್ದಂಗೆ ಇರುತ್ತೆ ಗುಗ್ಗುಳ. 7-8 ಶುಂಠಿಯ ತುಂಡುಗಳು, 1 ಚಮಚ ಗುಗ್ಗುಳ ಮತ್ತು 1 ಚಮಚ ದೇಸಿ ಹಸುವಿನ ತುಪ್ಪ. ನೋಡಿ ಇಲ್ಲಿ ಒಣ ಶುಂಠಿಯ ತುಂಡುಗಳು ಕಾಣಿಸ್ತಾ ಇದೆ, ನಿಮಗೆ ರೆಫರೆನ್ಸ್ ಇಮೇಜು ತೋರಿಸ್ತಾ ಇದ್ದೀನಿ, ಜೊತೆಗೆ ಇಲ್ಲೂ ನನ್ನ ಕೈಯಲ್ಲೂ ಶುಂಠಿ ಇದೆ. 7ರಿಂದ 8 ಒಣ ಶುಂಠಿಯ ತುಂಡುಗಳು, 1 ಚಮಚ ಗುಗ್ಗುಳ, 1 ಚಮಚ ಹಸುವಿನ ತುಪ್ಪ, ಎಲ್ಲವನ್ನ ಮಣ್ಣಿನ ದೀಪದಲ್ಲಿ ಹಾಕಿ ಗುರುವಾರ ಸಾಯಂಕಾಲ 6:30ರಿಂದ 7:30 ಅಥವಾ 6:30ರಿಂದ 8:30 ಒಳಗಡೆ ಗುರುವಾರ ಮತ್ತು ಶುಕ್ರವಾರ 2 ದಿವಸ ಹಾಕಬೇಕು. 6:30ರಿಂದ 8:30 ಒಳಗಡೆ ಈ ಮಣ್ಣಿನ ಹಣತೆಯಲ್ಲಿ 3 ವಸ್ತುಗಳನ್ನ ಹಾಕಿ, ಒಣ ಶುಂಠಿಯ ತುಂಡು, ಗುಗ್ಗುಳ, ತುಪ್ಪ ಎಲ್ಲ ಹಾಕಿಬಿಟ್ಟು ಮೂರು ಸಲ ಕ್ಲಾಕ್ ವೈಸ್ ಫಸ್ಟು ನಿಮ್ಮ ಮನೆ ಹೊರಗಡೆ ಬಂದ್ಬಿಟ್ಟು ಮನೆ ಒಳಗಡೆ ಮುಖ ಮಾಡಿಕೊಂಡು 3 ಸಲ clock wise, anti clock wise ಬೇಡ, ವಿರುದ್ಧ ದಿಕ್ಕಿನಲ್ಲಿ ಅಲ್ಲ, ಕ್ಲಾಕ್ ವೈಸ್ ಈ ರೀತಿ ಮಂಗಳಾರತಿ ಮಾಡ್ತಿರಲ್ಲ ಈ ರೀತಿಯಾಗಿ ಕ್ಲಾಕ್ ವೈಸ್ ಮಾಡಿಬಿಟ್ಟು ಮನೆ ಒಳಗಡೆ 3 ಸಲ ಅದರ ಧೂಪವನ್ನ, ಅದರ ಹೊಗೆಯನ್ನ ಒಳಗಡೆ ಕಳಿಸ್ಬೇಕು. ಶುಂಠಿ ಶುಂಠಿ ಶುಂಠಿಯ ಮೇಲೆ ನಿಮಗೆ ಗುಗ್ಗುಳ, ಅದರ ಮೇಲೆ ತುಪ್ಪ ಇರುತ್ತೆ, ಆಮೇಲೆ ಅದನ್ನ ಬೆಂಕಿಯಿಂದ ಬೆಳಗಿಸಿದ್ರೆ ಹೊಗೆ ಬರುತ್ತೆ, ಧೂಪ ಬರುತ್ತೆ. ಆ ಧೂಪವನ್ನ ಮನೆಯ ಒಳಗಡೆ 3 ಸಲ ಹಿಂಗ್ ಬೆಳಗಿ ಒಳಗಡೆ ಅದರ ಹೊಗೆಯನ್ನ, ಧೂಪವನ್ನ ಕಳಿಸ್ಬೇಕು.
ಅದಾದ್ಮೇಲೆ ಮನೆ ಒಳಗಡೆ ಬನ್ನಿ. ಮನೆ ಹಾಲಲ್ಲಿ ನಿಂತ್ಕೊಂಡು 3 ಸಲ ಅದನ್ನ ಕ್ಲಾಕ್ ವೈಸ್ ತಿರುಗಿಸಿ 3 ಸಲ ಹೊಗೆಯನ್ನ ಒಳಗಡೆ ಕಳಿಸಿ. ಅಡುಗೆ ಮನೆಗೆ ಬನ್ನಿ. ಅಡುಗೆ ಮನೆಗೆ ಬಂದು ಅಡುಗೆ ಮನೆಯಲ್ಲೂ 3 ಸಲ ಕ್ಲಾಕ್ ವೈಸ್ ತಿರುಗಿಸಿ 3 ಸಲ ಅದರ ಧೂಪವನ್ನ ಅಲ್ಲಿ ಕಳಿಸಿ. ಬೆಡ್ರೂಮ್ ಅಲ್ಲಿ ಮಾಡೋದು ಬೇಡ, ಬಾತ್ರೂಮ್, ಟಾಯ್ಲೆಟ್, ಬೆಡ್ರೂಮ್ 3 ಜಾಗವನ್ನ ಬಿಟ್ಬಿಟ್ಟು ಮನೆ ಹೊರಗಡೆ ಮಾಡ್ಬೋದು. ಮನೆ ಬಾಗಿಲಿಗೆ ಧೂಪ ತೋರಿಸ್ಬೋದು, ನಿಮ್ಮ ಮನೆಯ ಹಾಲ್ನಲ್ಲಿ ಧೂಪ ತೋರಿಸ್ಬೋದು. ಅಡುಗೆ ಮನೆ 3 ಜಾಗ ಸಾಕು, ಬೆಡ್ರೂಮ್ ಬೇಡ. ದೇವ್ರ ಮನೆಯಲ್ಲೂ ಕೂಡ ಧೂಪ ತೋರಿಸ್ಬೋದು. ಇಷ್ಟು ಮಾಡಿ ಪ್ರತಿ ಗುರುವಾರ ಶುಕ್ರವಾರ, ಗುರುವಾರ ಶುಕ್ರವಾರ ಶುಂಠಿ, ಗುಗ್ಗುಳ, ಹಸುವಿನ ತುಪ್ಪ ಹಾಕಿ ಅದನ್ನ ಬೆಳಗಿಸಿ ಧೂಪ ತೋರಿಸೋದ್ರಿಂದ ಮನೆಯಿಂದ ಮಾಟ ಮಂತ್ರ ತಂತ್ರ ಶಕ್ತಿ, ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಓಡ್ ಹೋಗುತ್ತೆ. ಮನಿ ಬ್ಲಾಕೇಜಸ್ ಕ್ಲಿಯರ್ ಆಗುತ್ತೆ, ಹಣಕಾಸು ಸಾಕಷ್ಟು ಹರಿದು ಬರುತ್ತೆ. ಇವತ್ತು ಶುಕ್ರವಾರ ಇದೆ, ಇವತ್ತೇ ಮಾಡಿ ನೋಡಿ. ನಿಮ್ಮ ಹತ್ರ ಒಣ ಶುಂಠಿ ಇದ್ರೆ, ಗುಗ್ಗುಳ ಇದ್ರೆ, ತುಪ್ಪ ಇದ್ರೆ ಇವತ್ತೇ ಮಾಡಿ ನೋಡಿ, ನಾಳೆ ರಿಸಲ್ಟ್ ಮಾಡ್ತೀರಾ, ನನಗೆ ಕಮೆಂಟ್ ಮಾಡ್ತೀರಾ, ಹೌದು ಗುರುಗಳೇ ಈ ಶುಂಠಿ ಧೂಪದಲ್ಲಿ ಅದೇನೋ ಚಮತ್ಕಾರ ಪವರ್ ಇದೆ, ಬಹಳ ರಿಲೀಫ್ ಆಯ್ತು, ಮನೆ ವಾತಾವರಣನೇ ಚೇಂಜ್ ಆಯ್ತು, ಮನೆಯಲ್ಲಿ ಜಗಳ ನಿಲ್ಲುತ್ತೆ, ಹೊಸ ಹಣ ಹರಿದು ಬರುತ್ತೆ, ಹೊಸ ಅವಕಾಶ ಬರುತ್ತೆ, ಮದುವೆ ಸೆಟ್ ಆಗುತ್ತೆ, ಮಂಗಳ ಕಾರ್ಯ ನಡೆಯುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ. ಯಾಕೆಂದ್ರೆ ನಾನು ಹೇಳಿದ್ನಲ್ಲ, ಇದರಲ್ಲಿ ಅಗ್ನಿ ತತ್ವ ಇದೆ, ಧನ ಆಕರ್ಷಣೆಯ ತತ್ವ ಇದೆ, ವಿಶೇಷವಾಗಿ ಬಹು ಮುಖ್ಯವಾಗಿ ನಿಮಗೆ ರಕ್ಷಾ ಶಕ್ತಿ ಇದೆ. ಹಾಗಾಗಿ ಆ ಒಂದು ಸ್ಥಳದಲ್ಲಿ ಯಾವುದು ಶುಂಠಿ ಧೂಪ ನಾವು ತೋರಿಸ್ತೀವಿ, ರಕ್ಷಾ ಶಕ್ತಿ ಅಂದ್ರೆ ಕೆಟ್ಟದ್ದನ್ನ, ನೆಗೆಟಿವಿಟಿಯನ್ನ ಹೊರಗಡೆ ಹಾಕಿ ಹೊಸತನವನ್ನ ಒಳಗಡೆ ತಗೊಂಡ್ಬರುತ್ತೆ. ಇದನ್ನ ಬಿಸಿನೆಸ್ ಪ್ಲೇಸಲ್ಲೂ ಹಾಕ್ಬೋದು, ಅಂಗಡಿಯಲ್ಲೂ ಹಾಕ್ಬೋದು, ಮನೆಯಲ್ಲೂ ಹಾಕ್ಬೋದು. ಒಂದ್ಸಲ ಟ್ರೈ ಮಾಡಿ, ರಿಸಲ್ಟ್ ನಾನು ಹೇಳೋದಿಲ್ಲ, ನೀವೇ ಹೇಳ್ತೀರಾ, ಬೊಂಬಾಟಾಗಿ ವರ್ಕ್ ಆಗುತ್ತೆ ಇದು ಶುಂಠಿಯ ಧೂಪ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಲಕ್ಷಾಂತರ ಸಂಖ್ಯೆಯಲ್ಲಿ ನೀವು ಕಮೆಂಟ್ ಮಾಡಲೇಬೇಕು, ಅಷ್ಟು ಟ್ರೈಡ್ ಅಂಡ್ ಟೆಸ್ಟೆಡ್. ನಾನು ಮಾಡ್ತೀನಿ ಇದನ್ನ, ಅದ್ಭುತವಾಗಿ ವರ್ಕ್ ಆಗುತ್ತೆ ಶುಂಠಿಯ ಧೂಪ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಯಾಕೆಂದ್ರೆ ಎಷ್ಟೋ ಜನ ಪಾಪ ಮನೆಯಲ್ಲಿ ನೆಗೆಟಿವ್ ಎನರ್ಜಿಯಿಂದ ಕಷ್ಟಪಡ್ತಾ ಇರ್ತಾರೆ, ಹಣಕಾಸಿನ ಸಂಕಷ್ಟದಿಂದ ಒಂದು ತುಂಬಾ ಟ್ರಬಲ್ಗೆ ಒಳಗಾಗಿರ್ತಾರೆ, ಇನ್ನ ವ್ಯಾಪಾರದ ಸ್ಥಳದಲ್ಲಿ ವ್ಯಾಪಾರ ಆಗ್ತಾ ಇಲ್ಲ ಅಂತ ಚಿಂತೆಗೀಡಾಗಿರ್ತಾರೆ. ಎಲ್ರಿಗೂ ಇದನ್ನ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಈ ವಿಡಿಯೋವನ್ನ ಹೆಚ್ಚು ಹೆಚ್ಚು ಪ್ರಸಾರ ಮಾಡಿ, ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಓಂ ನಮೋ ಭಗವತೆ ವಾಸುದೇವಾಯ.